ಕಾಲ್ತುಳಿತಕ್ಕೆ ಹನ್ನೊಂದು ಜನ ಆರ್ ಸಿ ಬಿ ಅಭಿಮಾನಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಸಂಸದ ಜ- ಇದೀಗ ಜಗದೀಶ್ ಶೆಟ್ಟರ್ ಕೂಡ ಗುಡುಗಿದ್ದಾರೆ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಸಾಕ್ಷಿ ಇದು. ಇದೊಂದು ನಿರ್ಲಜ್ಜ ಬೇಜವಾಬ್ದಾರಿಯ ಸರ್ಕಾರ. ಈ ದುರ್ಘಟನೆಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಎಲ್ಲ ಬೆಳವಣಿಗೆಗೆ ಸರ್ಕಾರವೇ ಹೊಣೆ ಹೊತ್ಕೋಬೇಕು. ಈ ಪ್ರಕರಣವನ್ನ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಮಾಡಬೇಕು ಅಂದ್ರೆ ಸಿಟ್ಟಿಂಗ್ ಜಡ್ಜ್, ಪ್ರಸ್ತುತ ಇರೋರು, ನಿವೃತ್ತಿ ಆದವ್ರನ್ನ ತಗೋಬರಕ್ ಹೋಗ್ಬೇಡಿ ನೀವು ಅಂತ ಅವ್ರು ಹೇಳ್ತಾ ಇರೋದು. ಈ ಬಗ್ಗೆ ಗುಪ್ತಚರ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ಇರ್ಲಿಲ್ವಾ? ಬೆಂಗಳೂರು ಕಮಿಷನರ್ ದಯಾನಂದ್ ಅವರ ಅಮಾನತು ಮಾಡಿದ್ರಲ್ಲ, ಸರಿನಾ ಇದು? ಕೂಡ್ಲೆ ಸಿಎಂ ಡಿ ಸಿಎಂ ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ಕೊಡ್ರಿ, ಬೇರೆಯವ್ರನ್ನ ಸಸ್ಪೆಂಡ್ ಮಾಡೋದಿರ್ಲಿ ಅಂತ ಹುಬ್ಳಿಯಲ್ಲಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇತ್ತೀಚೆಗೆ ಏನೋ ಒಂದು ಕಾಲು ತುಳಿದ ಪ್ರಕರಣ ಆಯಿತು ಬೆಂಗಳೂರಲ್ಲಿ ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭದಲ್ಲಿ. ರಾಜ್ಯ ಸರ್ಕಾರದ ಸಂಪೂರ್ಣ ನಿರ್ಲಕ್ಷ್ಯದಿಂದ ಈ ಒಂದು ದುರ್ದೈವದ ಘಟನೆ ನಡೀತು. ಹನ್ನೊಂದು ಜನ ಮೃತಪಟ್ಟಲಿಕ್ಕೆ ಮುಖ್ಯ ಕಾರಣ ಅಂದರೆ ರಾಜ್ಯ ಸರ್ಕಾರದ ಬೇಜವಾಬ್ದಾರಿತನ ಮತ್ತು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರು, ಇಂಟೆಲಿಜೆನ್ಸ್ ಫೇಲ್ಯೂರು. ಇದರಿಂದಲೇ ಇವತ್ತು ಈ ರೀತಿ ಅನಾಹುತ ಆಗಿದೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು ನಮ್ಮದು ಏನೂ ತಪ್ಪಿಲ್ಲ ಅನ್ನುವಂಥ ರೀತಿಯಲ್ಲಿ ಅವರೇನು ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ದಯಾನಂದ ಅಂತ police commission, Bengaluru police commission, ಆತನ ಸಸ್ಪೆಂಡ್ ಮಾಡಿದರು. ಇನ್ನೊಬ್ಬ ಡಿ ಸಿ ಸಸ್ಪೆಂಡ್ ಮಾಡಿದರು. ಇನ್ನು ಕೆಲವು ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದರು. ನಾನು ಹೇಳ್ತೀನಿ, ಇವತ್ತು ಆರ್ ಸಿ ಬಿ ಯುದ್ಧ ಅದೇನೋ ಗೆದ್ರಲ್ಲ, ಇನ್ನೂ ಗೆಲ್ಲೋಕ್ಕಿಂತ ಮುಂಚೆನೇ ಆಗಲೇ ಅರ್ಜಿ ಬಂದಿತ್ತು. ಅದಕ್ಕಿಂತ ಮುಂಚೆನೇ ಅರ್ಜಿ ಕೊಟ್ಟಿದ್ದಾರೆ, ನಾವು ಇಲ್ಲಿ ಒಂದು ವಿಜಯೋತ್ಸವ ಮಾಡ್ತೀವಿ ಅಂಥೇಳಿ. ಅಂದರೆ ಯಾವ ರೀತಿ ಇನ್ನೂ ಗೆದ್ದಿಲ್ಲ ಬಿಟ್ಟಿಲ್ಲ ಅದನ್ನೆಲ್ಲ ವೆರಿಫೈ ಮಾಡಬೇಕಲ್ಲ. ಆಮೇಲೆ ಆಯಿತು, ಇದೆಲ್ಲ ವೆರಿಫೈ ಮಾಡಿ ನಿಮ್ಮ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟದ್ದು ಹೆಡ್ಡನ್ನು ಕರೆಸಿ ಎಷ್ಟು ಜನ ಕೊಡ್ತಾರೆ ಏನಾದರೂ ವಿಚಾರ ಮಾಡಿದ್ನು ಇಲ್ಲ, ಅಲ್ಲಿ ಫೇಲ್ಯೂರ್ ಆಗಿದೆ. ಆಮೇಲೆ.